ಎಸ್, ಇದೀಗ ದರ್ಶನ್ ಅಭಿಮಾನಿಗಳಿಗೆ ಇವತ್ತು ಹಬ್ಬದ ವಾತಾವರಣ ಅಂತಾನೆ ಹೇಳ್ಬೋದು. ಡೆವಿಲ್ ಸಿನಿಮಾದ ಮೊದಲು ಹಾಡು ರಿಲೀಸ್ ಆಗಿದೆ ಅಲ್ಲ, ಇದ್ರೆ ನೆಮ್ಮದಿಯಾಗಿರ್ಬೇಕ್ರಿ, ಇದ್ರೆ ನೆಮ್ಮದಿಯಾಗಿರ್ಬೇಕು. ಈ ಸಾಂಗ್ ರಿಲೀಸ್ ಆಗ್ತಾ ಇದ್ದ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಹವಾ ಎಬ್ಬಿಸ್ಬಿಟ್ಟಿದೆ. ದರ್ಶನ್ ಅಭಿಮಾನಿಗಳಿಗಂತೂ ಇವತ್ತು ಹಬ್ಬದ ವಾತಾವರಣ. ಡೆವಿಲ್ ಸಿನಿಮಾದ ಮೊದಲು ಹಾಡು ರಿಲೀಸ್ ಆಗಿದೆ, ಇದ್ರೆ ನೆಮ್ಮದಿಯಾಗಿರ್ಬೇಕು. ನೋಡಿ, ಈಗ ನೆಮ್ಮದಿಯಾಗಿರ್ಬೇಕು ಅನ್ನುವಂತ ಒಂದು ಸಾಂಗ್ ರಿಲೀಸ್ ಆಗಿರುವಂತದ್ದು. ಕೊಲೆ ಆರೋಪಿ ದರ್ಶನ್ ನಟನೆಯ ಸಿನಿಮಾ ಇದೇ ವರ್ಷ ಹನ್ನೆರಡು ಹನ್ನೆರಡು ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಡೆವಿಲ್ ಸಿನಿಮಾ ರಿಲೀಸ್ ಆಗುತ್ತೆ. ಮತ್ತೊಂದು ಮತ್ತೊಂದು ಗುಡ್ ನ್ಯೂಸ್ ಅಭಿಮಾನಿಗಳಿಗೆ, ಅಭಿಮಾನಿಗಳಿಗೂ ಗುಡ್ ನ್ಯೂಸ್, ದರ್ಶನ್ಗೂ ಹಾಗೆ ಪ್ರೊಡ್ಯೂಸರ್ಗೂ ಅವರ ಕುಟುಂಬಕ್ಕೆ ಎಲ್ರಿಗೂ ಕೂಡ. ಅಂದ್ರೆ ದರ್ಶನ್ನ ಯಾರ್ಯಾರು ಪ್ರೀತಿಸ್ತಾ ಇದ್ರು, ಯಾರ್ಯಾರು ಪೂಜಿಸ್ತಾ ಇದ್ರು, ಅವರೆಲ್ರಿಗೂ ಕೂಡ ಇವತ್ತು ಹಬ್ಬದ ವಾತಾವರಣ. ಬಹಳ ಅಂದ್ರೆ ಯಾವ ರೀತಿಯಾದಂತ ಸಂಭ್ರಮ, ಏನ್ ಕತೆ ಅಂತ ನೋಡಕ್ ಹೋಗ್ಬಾರ್ದು. ಹಬ್ಬದ ವಾತಾವರಣ. ಏನಾದ್ರೂ ದರ್ಶನ್ ಹೊರಗಡೆ ಇದ್ದಿದ್ರೆ ಇಷ್ಟರ ಮಟ್ಟಿಗೆ ಹಬ್ಬದ ವಾತಾವರಣ ಇರ್ತಾ ಇತ್ತು ಇವತ್ತಿನ ದಿನ. ನಿಜಕ್ಕೂ ಕೂಡ ಈಗ ಈ ದೀಪಾವಳಿ ಸಂಭ್ರಮ ಸಡಗರ ಯಾವ ರೀತಿಯಾಗಿರುತ್ತೆ, ಎಲ್ಲಿ ನೋಡಿದ್ರು ಕೂಡ ಪಟಾಕಿ ಇರ್ತಾ ಇತ್ತು, ದರ್ಶನ್ ಕಟೌಟ್ ಆಗಿರ್ತಿತ್ತು ಎಲ್ಲಾ ಕಡೆ. ಯಾಕಂದ್ರೆ ದರ್ಶನ್ ಅಭಿಮಾನಿಗಳೇ ಹಾಗೆ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಮತ್ತೊಂದು ಕಡೆ ದರ್ಶನ್ ಅಭಿಮಾ ಅಭಿನಯದ ಒಂದು ಡೆವಿಲ್ ಸಾಂಗ್, ಇದ್ರೆ ನೆಮ್ಮದಿಯಾಗಿರ್ಬೇಕು, ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕ್ರಿ, ಏನಿದೆ ಜೀವನದಲ್ಲಿ ಅನ್ನುವಂಥ ರೀತಿಯಾದಂಥ ಒಂದು ಸಾಂಗು. ಸೊ ಅಭಿಮಾನಿಗಳಿಗೆ ಸಾಕಷ್ಟು ಇಷ್ಟ ಆಗಿರುತ್ತೆ. ಯಾಕಂದ್ರೆ ಇಷ್ಟ ಆಗ್ಲಿಲ್ಲ ಅಂತಂದ್ರೂ ಕೂಡ ಇಷ್ಟ ಆಗ್ಲೇಬೇಕು, ಯಾಕಂದ್ರೆ ದರ್ಶನ್ ಅಭಿಮಾನಿಗಳಲ್ವಾ. ಸೊ ಹಾಗಾಗಿ ಸೊ ಡೆವಿಲ್ ಸಿನಿಮಾದ ಒಂದು ಸಾಂಗು ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥದ್ದು. ಪ್ರೊಡ್ಯೂಸರು ಕೂಡ ಆಗಿರ್ಬೋದು, ಸಾಕಷ್ಟು ಕಷ್ಟಪಟ್ಟು ಒಂದಿಷ್ಟು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ಅಂತಂದಾಗ ಅದಕ್ಕೆ ಆದಂತ ಒಂದಿಷ್ಟು ಮಹಿನತ್ ಹತ್ತಿರುತ್ತೆ. ನೋಡಿ, ಒಂದು ಕಡೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥ ಸಾಂಗು, ಅಭಿಮಾನಿಗಳ ಸಂಭ್ರಮ ಸಡಗರ ನೋಡಕ್ಕಾಗೋದಿಲ್ಲ ಇವತ್ತು. ಅಬ್ಬಬ್ಬಬ್ಬಬ್ಬ, ಎಲ್ಲಿ ನೋಡಿದ್ರೂ ಕೂಡ ಆ ಸಂಭ್ರಮ ಸಡಗರ, ಇಡೀ ಸ್ಟೇಟಸ್ ಅಲ್ಲೂ ಕೂಡ ಯಾರ್ಯಾರು ದರ್ಶನ್ ಅಭಿಮಾನಿಗಳು ಇರ್ತಾರ ಅವರೆಲ್ಲರೂ ಕೂಡ ಇವತ್ತಿನ ದಿನ ಇದ್ರೆ ನೆಮ್ಮದಿಯಾಗಿರ್ಬೇಕು, ಅದೊಂದೇ ಡೈಲಾಗ್ ಇರುತ್ತೆ ನೋಡಿ. ಯಾಕಂದ್ರೆ ಈ ಸಾಂಗ್ ರಿಲೀಸ್ ಆದಾಗಿಂದ, ಯಾಕಂದ್ರೆ ಈ ಸಾಂಗ್ ರಿಲೀಸ್ ಆಗುತ್ತೆ ಅಂತಂದಾಗ ಕೂಡ ಒಂದಿಷ್ಟು ಸಂಭ್ರಮ ಇತ್ತು, ಅದಾದ ನಂತರ ಒಂದಿಷ್ಟು ಬೆಳವಣಿಗೆಗಳು ಸಹಜವಾಗಿ ಆಯಿತು. ಅದೆಲ್ಲವೂ ಕೂಡ ಆದ ನಂತರವೂ ಕೂಡ ಸಾಂಗ್ ಯಾವಾಗ ರಿಲೀಸ್ ಆಗುತ್ತೆ, ಏನಾಗುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಈಗ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥ ಒಂದು ಸಾಂಗ್ ರಿಲೀಸ್ ಆಗೋಕ್ಕಿಂತ ಮುಂಚೆನೆ ಒಂದಿಷ್ಟು ಪರ ವಿರೋಧ ಚರ್ಚೆಗಳಾಗ್ತಾ ಇತ್ತು. ನೋಡಿ, ದರ್ಶನ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥದ್ದು. ಯಾಕಂದ್ರೆ ಆ ಮುಂದಿನ ವರ್ಡ್ಸ್ಗಳು ಕೂಡ ಇದೆ, ಬಟ್ ಅದನ್ನ ಬಳಸಬಾರ್ದು. ಆ ರೀತಿಯಾದಂಥ ಪರ್ಸನಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಮಾತಾಡಿದ್ರು ಅಂತ. ಅದು ಏನಾದ್ರೂ ಇಟ್ಕೊಳ್ರಿ, ಅದು ಅವರ ಪರ್ಸನಲ್ಲು, ಅದು ಅವರ ಪರ್ಸನಲ್ಲು ಏನಾದ್ರೂ ಇಟ್ಕೊಳ್ಳಿ. ಆದ್ರೆ ಈ ಸಾಂಗಲ್ಲಿ ಬಳಸಿರುವಂತ ಈ ಕೆಲವೊಂದಿಷ್ಟು ಈ ಸೆಲೆಬ್ರಿಟಿಗಳು ಅನ್ನುವಂಥದ್ದು ಯಾವಾಗಲೂ ಕೂಡ ದರ್ಶನ್ ಅವರ ಅಭಿಮಾನಿಗಳಿಗೆ ಒಂದೇ ಒಂದು ಮಾತು ಹೇಳ್ತಾ ಇದ್ರು, ಸೆಲೆಬ್ರಿಟೀಸ್, ನೀವು ನಿಜವಾದ ಸೆಲೆಬ್ರಿಟೀಸ್, ಅಭಿಮಾನಿಗಳಿಗೆ ಸೆಲೆಬ್ರಿಟೀಸ್ ಅಂದಂತ ಏಕೈಕ ನಟ ಅಂತಂದ್ರೆ ಅದು ದರ್ಶನ್. ಸೊ ಹಾಗಾಗಿ ಈಗಲೂ ಕೂಡ ದರ್ಶನ್ ಅಭಿಮಾನಿಗಳು ದರ್ಶನನ್ನ ದೇವರಂತೆ ಪೂಜಿಸ್ತಾರೆ, ಗುರುಗಳಂತೆ ಪೂಜಿಸ್ತಾರೆ, ಮತ್ತೊಂದು ಕಡೆ ಅಣ್ಣನಂತ ಪೂಜಿಸ್ತಾರೆ. ಸೊ ಒಂದೊಂದು ಭಾವನೆಗಳಲ್ಲಿ ದರ್ಶನ್ ಪೂಜಿಸ್ತಾರೆ. ಕೇವಲ ಇಲ್ಲಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಂತ ಸಂದರ್ಭದಲ್ಲಿ ಇದು ಕೇವಲ ಸಾಂಗ್ ರಿಲೀಸ್ ಆಗಿದೆ, ಈ ಮಟ್ಟಿಗೆ ಒಂದಿಷ್ಟು ಹವಾ ಎಬ್ಬಿಸಿರುವಂಥದ್ದು. ಮುಂದಿನ ದಿನಗಳಲ್ಲಿ ಏನಾದ್ರೂ ಸಿನಿಮಾ ರಿಲೀಸ್ ಆದ್ರೆ ಯಾವ ರೀತಿಯಾಗಿರುತ್ತೆ ಗೊತ್ತಾ? ನೋಡಕ್ಕೆ ಹೋಗಬೇಡಿ, ಇಡೀ ದೇಶಾದ್ಯಂತ ಸಂಭ್ರಮ ಸಡಗರ. ಸೊ ಹಾಗಾಗಿ ಸೊ ಇದ್ರೆ ನೆಮ್ಮದಿಯಾಗಿರ್ಬೇಕ್ರಿ. ಸೊ ಹಾಗಾಗಿ ಯಾರೇ ಆದ್ರೂ ಕೂಡ ಜೀವನದಲ್ಲಿ ಆಗಿರ್ಬೋದು, ಎಲ್ಲೇ ಇದ್ರೂ ಕೂಡ ನೆಮ್ಮದಿಯಾಗಿರ್ಬೇಕು. ಬಟ್ ದರ್ಶನ್ ಇವತ್ತು ಜೈಲಲ್ಲಿ ಒಂದಿಷ್ಟು ನೆಮ್ಮದಿಯಾಗಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಬಟ್ ಸಾಂಗ್ ರಿಲೀಸ್ ಆಗಿದೆಯಲ್ಲ, ಆ ಸಾಂಗ್ ಅಲ್ಲಾದ್ರೂ ಕೂಡ ಪ್ರೊಡ್ಯೂಸರ್ ಆಗಿರ್ಬೋದು, ಸೆಲೆಬ್ರಿಟೀಸ್ ಆಗಿರ್ಬೋದು, ಅವರು ಕೂಡ ಒಂದಿಷ್ಟು ನೆಮ್ಮದಿಯಾಗಿದ್ದಾರೆ. ಸಾಂಗ್ ಕೇಳ್ಕೊಂಡು ಎಲ್ಲಾ ಕಡೆ ಕೂಡ ಜೋಶಲ್ಲಿದ್ದಾರೆ. ಇವತ್ತು ಇದ್ರೆ ನೆಮ್ಮದಿಯಾಗಿರ್ಬೇಕ್ರಿ, ಏನಿದೆ ಜೀವನದಲ್ಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ದರ್ಶನ್ ಅಭಿಮಾನಿಗಳು ಇದ್ದಾರೆ ಅಂತಾನೆ ಹೇಳ್ಬೋದು ಇವತ್ತು.